Praise Lord, hallelujah. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನಾದಂಥ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರವನ್ನು ಸಲ್ಲಿಸುವನಾಗಿದ್ದೇನೆ ಸ್ವಾಮಿ. ಈ ದಿವಸವು ಈ ಸಮಯವೂ ಕೂಡ ನಿಮ್ಮಿಂದ ನೇಮಕವಾದಂತಹ ದಿವಸ ಸಮಯವಾಗಿದೆ, ಅದಕ್ಕಾಗಿ ನಿಮಗೆ ಸ್ತೋತ್ರ. ಈ ದಿವಸದ ಸಂದೇಶದ ಭಾಗವನ್ನು ಕೂಡ ಹೇರಳವಾಗಿ ಆಶೀರ್ವದಿಸಿರಿ. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿ ಕೂಡ ಚೆನ್ನಾಗಿ ಕೇಳಿ ಅರ್ಥ ಮಾಡಿಕೊಂಡು ನಿಮ್ಮ ವಾಕ್ಯಕ್ಕೆ ವಿಧೇಯರಾಗಿ ಜೀವಿಸಿ ಆಶೀರ್ವಾದವನ್ನು ಹೊಂದಿ ಅವರ ಮಕ್ಕಳನ್ನು ಕೂಡ ಅದೇ ಮಾರ್ಗದಲ್ಲಿ ನಡೆಸಿ ಅವರು ಕೂಡ ಆಶೀರ್ವಾದ ಹೊಂದಿಕೊಳ್ಳುವಂತೆಯೂ ಅವರು ಅನೇಕರಿಗೆ ಸಾಕ್ಷಿಗಳಾಗಿ ಜೀವಿಸುವಂತೆಯೂ ಕೂಡ ಆಶೀರ್ವದಿಸಿರಿ. ನಿಮ್ಮ ಪ್ರೀತಿ ಕರುಣೆ ಸದಾ ಅವರು ಗಂಡ ಹೆಂಡತಿ ಮಕ್ಕಳ ಮೇಲೆ ಎಲ್ಲರ ಮೇಲೆ ಇರಲಿ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆ, ಆಮೇನ್. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿಯರೇ, ನಿಮಗೂ ಕೂಡ ನನ್ನ ತುಂಬ ಹೃದಯದ ನಮಸ್ಕಾರಗಳು. ಈ ದಿವಸದ ಸಂದೇಶ ಭಾಗ ಯಾವುದೆಂದರೆ 10 ಆಜ್ಞೆಗಳಲ್ಲಿ 7ನೇ ಆಜ್ಞೆ ಭಾಗ 3, ವ್ಯಭಿಚಾರಕ್ಕೆ ಕಾರಣ. 10 ಆಜ್ಞೆಗಳಲ್ಲಿ 7ನೇ ಆಜ್ಞೆ ಭಾಗ 3, ವ್ಯಭಿಚಾರಕ್ಕೆ ಕಾರಣ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಲ್ಲೆಲೂಯಾ. ವಚನದ ಕಡೆಗೆ ಹೋಗೋಣ. ವ್ಯಭಿಚಾರಕ್ಕೆ ಕಾರಣವೇನು? ವ್ಯಭಿಚಾರಕ್ಕೆ ಕಾರಣವೇನು? ರೋಮಾಪುರದವರಿಗೆ 1ನೇ ಅಧ್ಯಾಯ 22ರಿಂದ ಒಂದೊಂದೇ ವಚನಗಳನ್ನು ನೋಡಿಕೊಳ್ಳೋಣ. ರೋಮಾಪುರದವರಿಗೆ 1ನೇ ಅಧ್ಯಾಯ 22ರಿಂದ. ತಾವು ಜ್ಞಾನಿಗಳೆಂದು ಹೇಳಿಕೊಂಡು ಹುಚ್ಚರಾದರು. ಅಂದರೆ ನಮಗೆ ಜ್ಞಾನ ಇದೆ, ದೇವರು ತಿಳಿಯಪಡಿಸಿದ್ದಾನೆ, ನಾವು ಎಲ್ಲವನ್ನು ಅರಿತುಕೊಂಡಿದ್ದೇವೆ ಅಂತ ಹೇಳಿ ಆಮೇಲೆ ದೇವರ ವಾಕ್ಯವನ್ನು ಮರೆತು ಪ್ರಾಪಂಚಿಕ ಕಡೆಗೆ ತಿರುಗಿ ಸೈತಾನ ಕಾರ್ಯಕ್ಕೆ ಹೋಗುವವರು ಇವರು ಹುಚ್ಚರಾಗಿದ್ದಾರೆ ಎಂಬುದಾಗಿ. ಲಯವಿಲ್ಲ, 23ನೇ ವಚನ, ಲಯವಿಲ್ಲದ ದೇವರ ಮಹಿಮೆಯನ್ನು ಬಿಟ್ಟು ಅದಕ್ಕೆ ಬದಲಾಗಿ ಲಯವಾಗುವ ಮನುಷ್ಯ, ಪಶು, ಪಕ್ಷಿ, ಸರ್ಪಾದಿಗಳ ಮೂರ್ತಿಯನ್ನು ಮಾಡಿಕೊಂಡರು. ಇದುವೇ ಇವರು ಹುಚ್ಚರಾಗಿ ಹೋಗಿರೋದು. ದೇವರನ್ನು ಸಂಪೂರ್ಣವಾಗಿ ಅರ್ಥ ಮಾಡಿಕೊಂಡು ಕೇಳಿಕೊಂಡು ದೇವರನ್ನ ತಿಳ್ಕೊಂಡು ಮತ್ತೆ ಪುನಃ ಏನಾಗಿದ್ದಾರೆ ಇವರು? ಮನುಷ್ಯ ಮಾಡಿದಂಥ ನಾಶವಾಗುವಂಥ ಪಶು, ಪಕ್ಷಿ, ಸರ್ಪ ಮೂರ್ತಿಗಳನ್ನ ಮನುಷ್ಯರನ್ನ ಮಾಡಿಕೊಂಡು ದೇವರೇ ಅಂತೇಳಿ ಅದನ್ನ ಪೂಜೆ ಮಾಡಿಕೊಂಡು ಅದಕ್ಕೆ ಆರತಿ ಬೆಳಗಿಕೊಂಡು ಅದಕ್ಕೆ ಬಲಿ ಪೂಜೆ ಅಂತೇಳಿ ಮಾಡಿಕೊಂಡು ಅದಕ್ಕೆ ಊದುಗಡ್ಡಿ ಬೆಳಗಿಕೊಂಡು ಅದಕ್ಕೆ ನಮಸ್ಕಾರ ಕೊಟ್ಟುಕೊಂಡು ಅದಕ್ಕೆ ಹೂಮಾಲೆ ಹಾಕ್ಕೊಂಡು ಅದಕ್ಕೆ ಕೈ ಮುಕ್ಕೊಂಡು ದೇವರೇ ಅಂತೇಳಿ ಇವತ್ತು ಅದನ್ನು ಮೆರವಣಿಗೆ ಮಾಡುವ ಕ್ರೈಸ್ತರು ಕೂಡ ಇವತ್ತು ಬಹಳ ಮಂದಿ ಇದ್ದಾರೆ. ಇವರೇ ಏನಾಗಿದ್ದಾರೆ, ತಾವು ಜ್ಞಾನಿಗಳೆಂದು ಹೇಳಿಕೊಂಡು ಇನ್ನೊಬ್ಬರಿಗೆ ಬೋಧನೆಯನ್ನ ಮಾಡಿಕೊಂಡು ಕಡೆಗೆ ಹುಚ್ಚರಾಗಿ ಇವರು ತಿರುಗ್ತಾ ಇರೋದು. ಇಂಥವರು ಇವರು ನಿಜವಾದ ಕ್ರೈಸ್ತರಲ್ಲ ಅಂತೇಳಿ ಅಪೊಸ್ತಲನಾದ ಪೌಲರು ಹೇಳಿದ್ದಾರೆ. ಇದು ಮತ್ತೆ ಬರೆದ ಸುವಾರ್ತೆಯಲ್ಲಿ ಒಂದು ವಾಕ್ಯ ಇದೆ, ಅವರು ತಾವೇ ಕುರುಡರು, ಇನ್ನೊಬ್ಬರಿಗೆ ದಾರಿ ತೋರಿಸಲು ಹೋದಾಗ ಅವ್ರು ಏನಾಗ್ತಾರೆ? ಅವ್ರು ಎಲ್ಲರೂ ಸೇರಿ ಗುಂಡಿಗೆ ಬೀಳ್ತಾರೆ. ತಾವೇ ಕುರುಡರು, ತಾವೇ ತಿರ್ತುಕೊಂಡು ಕಣ್ಣಿಲ್ಲದ ಕುರುಡರಾಗಿ ಆಗಿದ್ದಾರೆ. ಇನ್ನೊಬ್ಬರಿಗೆ ಏನು ಬೋಧನೆ ಮಾಡ್ತಾರೆ ಇವರು ಇಂಥವರು? ಇದಕ್ಕೆ ಈ ವಾಕ್ಯವನ್ನ ಇವತ್ತು ನಾನಾ ರೀತಿಯಲ್ಲಿ ಹಣ ಸಂಪಾದನೆ ಅದು ಇದು ಅಂತೆಲ್ಲ ಹೇಳಿಕೊಂಡು ತಾವೇ ಇವತ್ತೇನಾದ್ರು ಸೈತಾನ ಕಾರ್ಯಕ್ಕೆ ಹೋಗ್ತಾ ಇದ್ದಾರೆ. ಮೂರ್ತಿಯನ್ನು ಇವರು ವಿಗ್ರಹಾರಾಧಕರಿಗೆ ಸಮಾನರು, ನಿಜವಾದ ಕ್ರೈಸ್ತರಲ್ಲ ಈ ರೀತಿ ಮಾಡೋರು ಎಂಬುದಾಗಿ. 24ನೇ ವಚನ. ಆದ ಕಾರಣ ಅವರು ಮನಸ್ಸಿನ ದುರಾಶೆಗಳಂತೆ ನಡೆದು ತಮ್ಮ ದೇಹಗಳನ್ನು ಮಾನಹೀನ ಮಾಡಿಕೊಳ್ಳಲಿ ಎಂದು ದೇವರು ಅವರನ್ನು ಹೊಲಸಾದ ನಡೆಗೆ ಒಪ್ಪಿಸಿದನು. ನೋಡಿದಿರಾ, ದೇವರು ದೇವರ ವಾಕ್ಯವನ್ನು ತಿಳಿಸುವರ ಮೂಲಕ ತಿಳಿಸಿದಾಗ ಅವರು ತಿಳ್ಕೊಂಡು ಮತ್ತು ವಿಗ್ರಹಾರಾಧನೆ ಸೈತಾನ ಕಾರ್ಯ 10 ಆಜ್ಞೆಗಳಿಗೆ ವಿಧೇಯರಾಗಿ ಅವಿಧೇಯರಾಗಿ ಜೀವಿಸಿದಾಗ ಇವರು ಮಾತು ಕೇಳುವುದಿಲ್ಲ ಅಂತಾದಾಗ ದೇವರು ಏನ್ ಮಾಡಿದ್ರು? ಅವ್ರನ್ನ ಶರೀರವನ್ನು ಹೊಲಸು ಮಾಡಿಕೊಳ್ಳಲಿ, ಇದುವೇ ವ್ಯಭಿಚಾರಕ್ಕೆ ಕಾರಣ. ಅಂದ್ರೆ ಇಡೀ ಅವರ ಶರೀರವೇ ಶಾಪಗ್ರಸ್ತರಾಗಲಿ. 10 ಆಜ್ಞೆಗಳು ಮತ್ತು ಇಡೀ ವಾಕ್ಯಕ್ಕೆ ವಿರುದ್ಧವಾಗಿ ನಡೆದಾಗ. ಹಾಗೆ ನೋಡಿ, ಮೋಶೆ ಮುಖಾಂತರ ಇಸ್ರಾಯೇಲರಿಗೂ ಕೂಡ 40 ವರ್ಷ ತಿಳಿಸಿದರು, ಬಹಳ ಕಾರ್ಯಗಳನ್ನು, ಅದ್ಭುತ ಕಾರ್ಯಗಳನ್ನ ನೋಡಿದ್ರು. ಕಡೆಗೆ ಅವರು ಏನ್ ಮಾಡಿದ್ರು? ದೇವರು ಮೋಶೆಯನ್ನು 40 ದಿವಸ ಸೀನಾಯಿ ಬೆಟ್ಟಕ್ಕೆ ಕರೆದಾಗ ಆರೋನನ ಹತ್ರ ನಮಗೆ ಒಂದು ದೇವರು ಮಾಡಿಕೊಡು, ದೇವರು ಮಾಡಿಕೊಡು ಅಂತ ಜಗಳ ಮಾಡಿದ್ರು. ಅವರ ಬಂಗಾರಗಳಿಂದ ಏನ್ ಮಾಡ್ದ ಆರೋಣ ಒಂದು ಮೂರ್ತಿಯನ್ನ ಮಾಡಿ ಅವರಿಗೆ ಬಸವನ ಮೂರ್ತಿಯನ್ನ ಮಾಡಿ ಕೊಟ್ಟಾಗ ಅದನ್ನು ಆರಾಧಿಸಿದರು. ಅದು ಸೈತಾನ ಜೊತೆಯಲ್ಲಿ ಕಾರ್ಯ ಮಾಡ್ದ, ಇಡೀ ಶಾಪಗ್ರಸ್ತರಾದರು. ಹಾಗೆ 20 ವರ್ಷದ ಮೇಲ್ಪಟ್ಟವರು ಯಾವ ಶಿಕ್ಷೆಯನ್ನು ಅನುಭವಿಸಿದರು ಎಂಬುದಾಗಿ ಅರಣ್ಯಕಾಂಡದಲ್ಲಿ ನಾವು ಸ್ಪಷ್ಟವಾಗಿ ಓದುತ್ತೇವೆ. ಈಗಲೂ ಓದಬಹುದು. ಈ ಹಿಂದೆ ಸಂದೇಶದಲ್ಲಿ ಕೂಡ ನಾವು ತಿಳ್ಕೊಂಡಿದ್ದೇವೆ. ಹಾಗೆ ಇವತ್ತು ಕೂಡ ನಾವು ದೇವರನ್ನ ಅರಿತೇವೆ, ನಾವು ಪಾಸ್ಟರ್ಗಳು, ನಾವು ಫಾದರ್ಗಳು, ನಾವು ಬಿಷಪ್ಗಳು, ನಾವು ರೆವಿಡೆಂಟ್ಗಳು, ಅಥವಾ ನಾವು ವಿಶ್ವಾಸಿಗಳು, ಬಹಳ ತಿಳಿದವರು, ನಾವು ಬೋಧಕರು, ನಾವು ಸಾಕ್ಷಿಗಳು ಅಂತ ಹೇಳಿಕೊಂಡು ದೇವರನ್ನ ಅರ್ಥ ಮಾಡಿಕೊಂಡು ಭೂಮಿಯ ಮೇಲೆ ಆಸ್ತಿ ಪಾಸ್ತಿ ಬೆಳ್ಳಿ ಬಂಗಾರ ಹಣಕ್ಕಾಗಿ ಆಸೆ ಪಡುವಂಥದ್ದು, ವ್ಯಭಿಚಾರ ಮಾಡುವಂಥದ್ದು, ಅಥವಾ ಇವತ್ತು ಕ್ರೈಸ್ತರಲ್ಲಿ ಕೂಡ ಅನೇಕರು ಮಾಯಾ ಮಂತ್ರಕ್ಕೆ ಹೋಗೋರಿದ್ದಾರೆ ಗೊತ್ತಿಲ್ಲದೆ. ಇವತ್ತು ಆ ಸಂತರು ಈ ಸಂತರು ಯೇಸು ಮರಿಯಮ್ಮ ಅಂತ ಹೇಳ್ಕೊಂಡು ವಿಗ್ರಹಾರಾಧನೆಯನ್ನು ಮಾಡ್ತಾ ಇದ್ದಾರೆ. ಇಂಥವ್ರನ್ನ ದೇವರು ಹೊಳಸಾದ ನಡತೆಗೆ ನಿಮ್ಮ ಇಷ್ಟ ಬಂದಾಗೆ ಮಾಡಿಕೊಳ್ಳ್ರಿ ಅಂದ್ರೆ ಇಂಥವ್ರಿಗೆ ನರಕವೆಂಬ ತೀರ್ಪು ಆಗಿ ಹೋಗಿದೆ ಅಂತ ಇದರ ಅರ್ಥ. 1 ಪೇತ್ರ 4ನೇ ಅಧ್ಯಾಯ 6ನೇ ವಚನದಲ್ಲಿ ಇದನ್ನು ಸ್ಪಷ್ಟವಾಗಿ ನಾವು ತಿಳಿದುಕೊಳ್ಳಬಹುದು. ಇಲ್ಲಿಂದ ಸ್ಟಾರ್ಟ್ ಆಯಿತು ವಿಗ್ರಹಾರಾಧನೆ, ವ್ಯಭಿಚಾರ. ಹಾಗೆ ವ್ಯಭಿಚಾರಕ್ಕೆ ಕಾರಣ ಕೂಡ ಸೈತಾನನ ಕಾರ್ಯಗಳು, ದೇವರಿಗೆ ವಿರುದ್ಧವಾಗಿ ನಡೆಯುವವರು ವ್ಯಭಿಚಾರಕ್ಕೆ ಅವರಲ್ಲಿ ವ್ಯಭಿಚಾರ ಪ್ರಾರಂಭವಾಗ್ತದೆ ಎಂಬುದಾಗಿ. 25ನೇ ವಚನ.
ಅವರು ಸತ್ಯದೇವರನ್ನು ಬಿಟ್ಟು ಅಸತ್ಯವಾದುದನ್ನು ಹಿಡಿದುಕೊಂಡು ಸೃಷ್ಟಿಕರ್ತನನ್ನು ಪೂಜಿಸದೆ ಸೃಷ್ಟಿ ವಸ್ತುಗಳನ್ನೇ ಪೂಜಿಸಿ ಸೇವಿಸುವರಾದರು. ನೋಡಿ, ಸತ್ಯ ದೇವರನ್ನು ಬಿಟ್ಟು ಮನುಷ್ಯ ಮಾಡಿದಂಥ ಮನುಷ್ಯನಿಗೆ ಜೀವಿಸಲಿಕ್ಕೆ ದೇವರು ಕೊಟ್ಟಂತ ವಸ್ತುಗಳನ್ನ ದೇವರುಗಳನ್ನಾಗಿ ಮಾಡಿಕೊಂಡು ಅದಕ್ಕೆ ಇವರು ಅದನ್ನ ಪೂಜಿಸತೊಡಗಿದರು. ಅದುವೇ ಈಗಲೇ ಹೇಳಿದ್ದು. ಅವರನ್ನ ಏನ್ ಮಾಡಿದ್ರು ದೇವರು? ಇದು ಹೊಳಸಾದ ಒಂದು ಜೀವನಕ್ಕೆ ಅವರನ್ನ ನಡತೆಗೆ ಒಪ್ಪಿಸಿಕೊಟ್ಟರು. ಸೃಷ್ಟಿಕರ್ತನೊಬ್ಬನೇ ನಿರಂತರ ಸ್ತುತಿ ಹೊಂದತಕ್ಕವನು. ಆಮೇನ್. ಹಾಗೆ ನಾವು ಕೂಡ ನನ್ನ ಸಹೋದರ ಸಹೋದರಿ, ನಾವು ನಿಜವಾಗಿ ಆ ಸೃಷ್ಟಿಕರ್ತನಾದಂಥ ಯೆಹೋವನನ್ನು, ಯೇಸು ಕ್ರಿಸ್ತನನ್ನು, ಭಗವಂತನನ್ನು, ಪರಮಾತ್ಮನನ್ನು ನಾವು ಹಿಂಬಾಲಿಸುವುದಾದರೆ ಖಂಡಿತವಾಗಿ ಅವರ ಹಾಗೆ ನಾವು ಆಗಬಾರದು. ಸಂಪೂರ್ಣ ದೇವರ ವಾಕ್ಯಕ್ಕೆ ವಿಧೇಯರಾಗಿ 10 ಆಜ್ಞೆಗಳನ್ನು ನಮ್ಮ ಹೃದಯದಲ್ಲಿ, ಮನಸ್ಸಿನಲ್ಲಿ ಇಟ್ಟುಕೊಂಡು ನಾವು ಮುಂದೆ ಜೀವಿಸಬೇಕಾಗಿದೆ. ದೇವರು ಆತ್ಮಸ್ವರೂಪನು, ಆತನ ಆತ್ಮಕ್ಕೆ ಸತ್ಯವಾಗಿ ಆತನ್ನು ಆರಾಧಿಸುವವರು ಅಂಥವರ ಪ್ರಾರ್ಥನೆಯನ್ನು ಮಾತ್ರ ದೇವರು ಕೇಳುತ್ತಾನೆ ಎಂದು ಯೋಹಾನ 4:24 ಸ್ಪಷ್ಟವಾಗಿ ಯೋಹಾನ ಮೂಲಕ ಯೇಸು ಕ್ರಿಸ್ತರು ತಿಳಿಸಿದ್ದಾರೆ. ವಾಕ್ಯಕ್ಕೆ ಅವಿಧೇಯರಾದವರ ಪ್ರಾರ್ಥನೆ ಅವರಿಗೆ ಬೇಕಾಗಿಲ್ಲ. ಆದ್ದರಿಂದ ನಾವು ಬಹಳ ಎಚ್ಚರವಾಗಿರಬೇಕು. ದೇವರ ದರ್ಶನವನ್ನು ಬಯಸಿಕೊಂಡು ದೇವರಿಂದ ದೂರ ಹೋದವರು ಈ ವ್ಯಭಿಚಾರಕ್ಕೆ ಕಾರಣ. 26. ಇವರು ಇಂಥದ್ದನ್ನು ಮಾಡಿದ್ದರಿಂದ ದೇವರು ಅವರನ್ನು ಕೇವಲ ತುಚ್ಛವಾದ ಕಾಮಾಭಿಲಾಷೆಗೆ ಒಪ್ಪಿಸಿದನು. ನೋಡಿ, ದೇವರಿಗೆ ವಿರುದ್ಧವಾದ ವಿಗ್ರಹಾರಾಧನೆ, ಮಾಟ, ಮಾಯ, ಮಂತ್ರ ಇದೆಲ್ಲ ಮಾಡಿದ್ರಿಂದ ದೇವರು ಏನ್ ಮಾಡಿದ್ರು? ಅವರನ್ನ ವ್ಯಭಿಚಾರಕ್ಕೆ, ಕಾಮಾಭಿಲಾಷೆಗೆ ಒಪ್ಪಿಸಿಬಿಟ್ಟ. ನೀವು ನಿಮ್ಮಿಷ್ಟ ಮಾಡ್ಕೊಳ್ರಪ್ಪ, ನೀವು ಹೋಗ್ರಿ ಅಂತೇಳಿ ಇಸ್ರಾಯೇಲರಾಗಿ. ಆಗ ಇಂಥ ಕ್ರೈಸ್ತರನ್ನ ದೇವರು ಏನ್ ಮಾಡಿದ್ದಾರೆ? ಅಲ್ಲಿ ತಳ್ಳಿ ಬಿಟ್ಟಿದ್ದಾರೆ. ಆಗ್ಲೇ ಅವರಿಗೆ ನರಕವೆಂಬ ತೀರ್ಪು ಆಗಿ ಹೋಗಿದೆ, ಶಿಕ್ಷೆ ಆಗಿ ಹೋಗಿದೆ ಅಂತ ಅದರ ಅರ್ಥ. ಹೇಗೆಂದರೆ ಅವರ ಹೆಂಗಸರು ಸ್ವಾಭಾವಿಕವಾದ ಭೋಗವನ್ನು ಬಿಟ್ಟು ಸ್ವಭಾವಕ್ಕೆ ವಿರುದ್ಧವಾದ ಭೋಗಗಳನ್ನು ಅನುಸರಿಸಿದರು. ನೋಡಿ, ಗಂಡಸರು ಮಾತ್ರ ಅಲ್ಲ, ಹೆಂಗಸರು ಕೂಡ ಏನಾಗಿದ್ದಾರೆ? ಗಂಡಂದರು ಇದ್ರೂ ಕೂಡ ಇವತ್ತು ವ್ಯಭಿಚಾರಕ್ಕೆ ಬಹಳಷ್ಟು ನಾವು ಕಾಣ್ತಾ ಇದ್ದೇವೆ. ಗಂಡಂದರು ಇದ್ರೂ ಕೂಡ ಕೆಲವು ಗಂಡಂದರು ಏನ್ ಮಾಡಿದ್ದಾರೆ? ಹೆಂಡತಿಯರನ್ನೇ ಬಿಟ್ಟು ಬಿಟ್ಟಿದ್ದಾರೆ. ಇವತ್ತು ನೀ ಹಣ ಸಂಪಾದನೆ ಮಾಡಿ, ಯಾಕೆಂದ್ರೆ ಗಂಡಂದರಿಗೆ ಸುಲಭವಾದ ಜೀವನವನ್ನ ನಡೆಸಬೇಕು. ಇದು ಕೂಡ ಇವತ್ತು ನನ್ನ ಕಣ್ಣಲ್ಲೇ ಕಾಣ್ತಾ ಇದ್ದೇನೆ ನನ್ನ ಸಹೋದರ ಸಹೋದರಿಯರೇ. ಗಂಡಸರು ಮಾತ್ರ ಅಲ್ಲ, ಹೆಂಗಸರು ಕೂಡ ಅವರ ಸ್ವಭಾವಕ್ಕೆ ವಿರುದ್ಧವಾದ ಭೋಗಗಳನ್ನು ಅನುಸರಿಸಿದರು. ಅಂದ್ರೆ ಮಾಡಬಾರದಂತ ಕಾರ್ಯಗಳನ್ನು ಬಿಟ್ಟು ಅನೈತಿಕ ಸಂಪರ್ಕದಲ್ಲಿ ತೊಡಗಿಸಿಕೊಂಡಿದ್ದಾರೆ ಅನೇಕ ಹೆಂಡತಿಯರು. ಕಾರಣ, ದೇವರನ್ನ ಬಿಟ್ಟು ಇವತ್ತು ವಿಗ್ರಹಾರಾಧನೆ ಸೈತಾನನ ಕಾರ್ಯಕ್ಕೆ ಹೋಗಿರುವುದರಿಂದ. 27. ಅದರಂತೆ ಗಂಡಸರು ಸಹ ಸ್ವಾಭಾವಿಕವಾದ ಸ್ತ್ರೀಭೋಗವನ್ನು ಬಿಟ್ಟು ಒಬ್ಬರ ಮೇಲೊಬ್ಬರು ತಮ್ಮ ಕಾಮಾತುರದಿಂದ ತಾಪಪಡುತ್ತಾ ಗಂಡಸರ ಸಂಗಡ ಗಂಡಸರು ಕೇವಲ ಅವಲಕ್ಷಣವಾದದ್ದನ್ನು ನಡೆಸಿ ತಮ್ಮ ಭ್ರಾಂತಿಗೆ ತಕ್ಕ ಫಲವನ್ನು ತಮ್ಮಲ್ಲಿ ಹೊಂದುವರಾದರು. ನೋಡಿ, ಹೆಂಗಸರ ಜೊತೆಗೆ ಮಾತ್ರ ಅಲ್ಲ ಅಂತ ಗಂಡಸರು ಅವರು ಕೂಡ ಏನ್ ಮಾಡಿದ್ದಾರೆ? ತನ್ನ ಸ್ವಭಾವ ಮನಸ್ಸಿಗೆ ಬಂದಾಗೆ ನಡ್ಕೊಂಡು ಗಂಡಸರು ಗಂಡಸರೇ ಇವತ್ತು ಲೈಂಗಿಕ ಕ್ರಿಯೆಯನ್ನು ಮಾಡುವರಾಗಿದ್ದಾರೆ ಎಂಬುದಾಗಿ ಆ ಎಷ್ಟೋ ಸಾವಿರ ವರ್ಷಗಳ ಹಿಂದೆ ಕೂಡ 2000 ವರ್ಷಗಳ 2024 ವರ್ಷದ ಹಿಂದೆ ಅಪೊಸ್ತಲನಾದ ಪೌಲು ರೋಮಪುರದವರಿಗೆ ಬರೆದ ಪತ್ರದಲ್ಲಿ ಗಂಡಸರು ಗಂಡಸರು ಕೂಡ ಅನೈತಿಕ ಸಂಪರ್ಕ ಮಾಡಿಕೊಳ್ಳುವವರಾಗಿದ್ದಾರೆ ಎಂಬುದಾಗಿ. ಹೌದು ಪ್ರಿಯರು, ಇವತ್ತು ನನಗೆ ಗೊತ್ತಿದ್ದ ಹಾಗೆ ಭಾರತ ದೇಶದಲ್ಲಿ ಅಂತೂ ಒಂದು ವರ್ಗದ ಜನಾಂಗರಿದ್ದಾರೆ. ಅವರಿಗೆ ಇವತ್ತು ಸ್ತ್ರೀಯರ ಮೇಲೆ ಬರುವ ಯೋಚನೆಗಿಂತ ಜಾಸ್ತಿ ಗಂಡಸರ ಮೇಲೆ ಅನೇಕ ಹುಡುಗರನ್ನ ಇವತ್ತು ಕೆಲವರು ಅದಕ್ಕಾಗಿ ಇಟ್ಟುಕೊಂಡಿದ್ದಾರೆ, ಐಶ್ವರ್ಯವಂತರು, ಬಲವಂತರು. ಆದರೆ ಅವರು ಏನೇ ಮಾಡಲಿ, ಅವರು ಕೂಡ ಇವತ್ತು ದೇವರನ್ನು ಬೇರೊಂದು ಭಾಷೆಯಲ್ಲಿ ಆರಾಧಿಸುವವರಾಗಿದ್ದಾರೆ. ಆದರೂ ಇಂಥವರಿಗೆ ನರಕವೆಂಬ ತೀರ್ಪು ಆಗಿ ಹೋಗಿದೆ ಎಂಬುದಾಗಿ ಸ್ಪಷ್ಟವಾಗಿ ವಚನ ತಿಳಿಸಲ್ಪಡ್ತದೆ. ಹೊರದೇಶದಲ್ಲಿ ಅಂತೂ ನನಗೆ ಗೊತ್ತಿಲ್ಲ, ಭಾರತ ದೇಶದಲ್ಲಿ ಇದು ಕೂಡ ನನಗೆ ಬಹಳ ವರ್ಷದ ಹಿಂದಿನಿಂದಲೇ ಗೊತ್ತು. ಈಗಲೂ ಕೂಡ ಗಂಡಸರು ಗಂಡಸರ ಸಂಗಡವೇ ಈ ಒಂದು ಅವಲಕ್ಷಣವನ್ನ ಮಾಡ್ತಾ ಇದ್ದಾರೆ. ಸೋದೋಮ್ ಗೊಮೋರ ಪಟ್ಟಣದಲ್ಲಿ ಕೂಡ ಸೋದೋಮ್ ಗೊಮೋರವನ್ನ ನಾಶ ಮಾಡಲಿಕ್ಕೆ ದೇವರು ದೂತರನ್ನ ಕಳಿಸಿದಾಗ ಖಂಡಿತ ಅವರನ್ನ ಈ ಸೋದೋಮ್ ಗೊಮೋರದವರು ಅವರನ್ನು ಓಡಿಸಿಕೊಂಡು ಬಂದಾಗ ಅವರು ಲೋಟ ಅವರನ್ನು ಮನೆಯೊಳಗೆ ಹಾಕಿ ಬಾಗಿಲು ಹಾಕಿ ಎಲ್ಲಿ ಹೋದ್ರಪ್ಪ ನನಗೆ ಗೊತ್ತಿಲ್ಲ ಅಂತ ಹೇಳುವಾಗ, ಏನಾಗಬೇಕು ನಿಮಗೆ ಅಂತ ಕೇಳಿದಾಗ ಅವರನ್ನು ಕಳಿಸಿಕೊಡು, ನಾವು ಅವರೊಂದಿಗೆ ಸಂಗಮ ಮಾಡಬೇಕೆಂಬುದಾಗಿ ಆ ಸೋದೋಮ್ ಗೊಮೋರದ ಜನರು ನುಡಿದ ಮಾತು. ಕಡೆಗೆ ಏನಾಯಿತು? ಲೋಟನನ್ನು, ಲೋಟನ ಹೆಂಡತಿಯನ್ನು, ಮಕ್ಕಳನ್ನು ದೇವರು ದೂತರ ಮುಖಾಂತರ ಬೇರೆ ಒಂದು ಸ್ಥಳಕ್ಕೆ ಕಳಿಸಿದರು. ಆಕಾಶದಿಂದ ಬೆಂಕಿ ಬಿದ್ದು ಸೋದೋಮ್ ಗೊಮೋರ ನಾಶವಾಯಿತು. ಇದೇ ರೀತಿ ಇನ್ನು ಭೂಲೋಕದಲ್ಲಿ ಆಗುವಂತಹ ಪರಿಸ್ಥಿತಿ ಕೂಡ ಕಾರಣ ಗಂಡಸರು ಗಂಡಸರಲ್ಲಿ ಕೂಡ ಇಂಥ ಒಂದು ಕೃತ್ಯಕ್ಕೆ ದೇವರು ಒಪ್ಪಿಸಿದ್ದಾರೆ. ಕಾರಣ ದೇವರು ದರ್ಶನ ಕೊಟ್ಟು ದೇವರನ್ನು ದೇವರೇ ತಿಳಿಯಪಡಿಸಿ ಪ್ರೀತಿಯಿಂದ ಯಾರೊಬ್ಬರು ನಾಶಕ್ಕೆ ಹೋಗಬಾರ್ದು, ನಾನಿದ್ದಲ್ಲಿ ನೀವಿರಬೇಕೆಂಬ ಮಾತನ್ನ ನುಡಿದು ಖಂಡಿತ ಪ್ರೀತಿಯಿಂದ ನಡೆಸುವಾಗ ತಮ್ಮ ಸ್ವಂತ ಕಾರ್ಯಗಳಿಗೆ ಗರ್ವ ಅಹಂಕಾರದ ಅವಲಕ್ಷಣವನ್ನು ಮಾಡುವವರಾಗಿದ್ದರಿಂದ ಇವತ್ತು ಅಂಥವರಿಗೆ ಬಹಳ ಶಿಕ್ಷೆ. ಇಂಥವರು ಯಾರೂ ಪರಲೋಕಕ್ಕೆ ಹೋಗಲಿಕ್ಕೆ ಸಾಧ್ಯವೇ ಇಲ್ಲ. ಇದು ಸೈತಾನನ ಕಾರ್ಯವಾಗಿದೆ. ದೇವರಿಗೆ ವಿರುದ್ಧವಾಗಿ ನಡೆಯುವರ ಬುದ್ಧಿ ಇಂಥವರನ್ನ ದೇವರು ತಳ್ಳಿಬಿಟ್ಟಿದ್ದಾರೆ. ಅದು ಯಾರೇ ಆಗಿರಲಿ, ದೇವರನ್ನು ಅರಿಯದವರಿಗೆ ದೇವರನ್ನು ಅರಿಯ ಅವರು ಗೊತ್ತಿಲ್ಲ ಎಂಬುದಾಗಿ ಅವರಿಗೆ ಆಗಲೇ ನರಕ ಎಂಬ ತೀರ್ಪು ಆಗಿ ಹೋಗಿದೆ. ಅವರಿಗೆ ಗೊತ್ತಿಲ್ಲ, ಹೇಳಿದ್ರು ಅವರು ಒಪ್ಪೋದಿಲ್ಲ. ಆದರೆ ದೇವರು ನಮ್ಮನ್ನು ಪಾಪದಿಂದ ಬಿಡುಗಡೆ ಮಾಡಿ ನಮಗೆ ದರ್ಶನ ಕೊಟ್ಟು ನಾನಾ ರೀತಿಯಲ್ಲಿ ಅದ್ಭುತ ಕಾರ್ಯಗಳನ್ನ ಮಾಡಿ ನಮ್ಮನ್ನು ಪ್ರೀತಿಯಿಂದ ನಡೆಸ್ತಾ ಇರುವಾಗ ಯಾರು ಈ ಕಾರ್ಯಗಳಿಗೆ ಹೋಗ್ತಾ ಇದ್ದಾರೋ ಅಂಥವರಿಗೆ ಬಹಳ ಕಠಿಣವಾದ ನ್ಯಾಯ ತೀರ್ಪು ಆಗಿ ಹೋಗಿದೆ ಜೀವಿತ ಕಾಲದಲ್ಲೇ ಎಂಬುದಾಗಿ 1 ಪೇತ್ರ 4ನೇ ಅಧ್ಯಾಯ 6ನೇ ವಚನವನ್ನು ಓದುವಾಗ ಅರ್ಥ ಮಾಡಿಕೊಳ್ಳುವಾಗ ಸ್ಪಷ್ಟವಾಗಿ ನಮಗೆ ಅಲ್ಲಿ ತಿಳಿಸಲ್ಪಡುತ್ತ ಯೇಸು ಸ್ವಾಮಿ ಪೇತ್ರನ ಮೂಲಕ ತಿಳಿಯಪಡಿಸಿದ್ದಾರೆ. ಮುಂದಿನ ವಚನಕ್ಕೆ ಹೋಗೋಣ. 28ನೇ ವಚನ. ಇದಲ್ಲದೆ ದೇವರ ಜ್ಞಾನವು ಅವರಿಗೆ ಇಷ್ಟವಿಲ್ಲದ್ದರಿಂದ ಅಲ್ಲದ ಕೃತ್ಯಗಳನ್ನು ನಡೆಸುವವರಾಗಿರುವಂತೆ ದೇವರವರನ್ನು ಅನಿಷ್ಟ ಭಾವಕ್ಕೆ ಒಪ್ಪಿಸಿದರು. ನೋಡಿ, ಅವರಿಗೆ ದೇವರು ಬೇಡವೇ ಬೇಡ, ಲೋಕದ ವಿಷಯಗಳು ಬೇಕು, ಮಜಾ ಮಾಡಬೇಕು, ತಿನ್ಬೇಕು, ಕುಡಿಬೇಕು, ಕದಿಬೇಕು, ಸುಳ್ಳು ಹೇಳಬೇಕು, ಇನ್ನೊಬ್ಬರನ್ನ ಹಾಳು ಮಾಡಬೇಕು, ಅಥವಾ ನಾನಾ ರೀತಿ ಕೆಟ್ಟ ಕಾರ್ಯಗಳನ್ನ ಮಾಡಬೇಕು, ವ್ಯಭಿಚಾರ ಮಾಡಬೇಕು, ಅದಕ್ಕೆ ದೇವರು ನಿಮ್ಮಿಷ್ಟದಂತೆ ಮಾಡಿಕೊಳ್ಳಿ ಅಂತ ಅವರನ್ನು ಒಪ್ಪಿಸಿ ಬಿಟ್ಟಿದ್ದಾರೆ.
ಹೇಗೆಂದರೆ ಅವರು ಸಕಲ ವಿಧವಾದ ಅನ್ಯಾಯ, ದುರ್ಮಾರ್ಗತನ, ಲೋಲುಪ್ತಿ, ದುಷ್ಕೃತ್ಯಗಳಿಂದಲೂ, ಹೊಟ್ಟೆಕಿಚ್ಚು, ಕೊಲೆ, ಜಗಳ, ಮೋಸ, ಹಗೆತನಗಳಿಂದಲೂ ತುಂಬಿದವರಾದರು. ಇಂಥವರು ಜಗಳ, ರೌಡಿತನ, ಹೊಟ್ಟೆಕಿಚ್ಚು, ನಾನಾ ರೀತಿ ಜಗಳಕ್ಕೆ ಹೋಗ್ತಾರೆ, ಇನ್ನೊಬ್ಬರಿಗೆ ದಗ, ಮೋಸ, ಅನ್ಯಾಯ ಮಾಡ್ತಾರೆ. 30. ಅವರು ಕಿವಿ ಊದುವವರು, ಚಾಡಿ ಹೇಳುವವರು, ದೇವರನ್ನು ದ್ವೇಷಿಸುವವರು, ಸೊಕ್ಕಿನವರು, ಅಹಂಕಾರಿಗಳು, ಬಡೈ ಕೊಚ್ಚುವವರು, ಕೇಡನ್ನು ಕಲ್ಪಿಸುವವರು, ತಂದೆ ತಾಯಿಗಳ ಮಾತನ್ನು ಕೇಳದರು, ವಿವೇಕವಿಲ್ಲದವರು, ಮಾತಿಗೆ ತಪ್ಪದವರು, ಮಮತೆ ಇಲ್ಲದವರು, ಕರುಣೆ ಇಲ್ಲದವರು ಆದರು. ಇಂಥವರು ತಂದೆ ತಾಯಿಗಳ ಮಾತಿಗೂ ಕಿವಿ ಕೊಡೋದಿಲ್ಲ, ಯಾರ ಮಾತಿಗೂ ಕಿವಿ ಕೊಡೋದಿಲ್ಲ, ಹಿರಿಯರ ಒಳ್ಳೆ ಮಾತಿಗೂ ಕೂಡ ಇವರು ಕಿವಿ ಕೊಡೋರು ಅಲ್ಲವೇ ಅಲ್ಲ. ಖಂಡಿತ ಯಾರೊಬ್ಬಳ ಮೇಲೆ ಕರುಣೆ ಮಮತೆ ಇವರಿಗೆ ಇಲ್ಲವೇ ಇಲ್ಲ, ಪ್ರೀತಿ ಇಲ್ಲವೇ ಇಲ್ಲ. ಚಾಡಿ ಹೇಳ್ತಾರೆ, ಇನ್ನೊಬ್ಬರಿಗೆ ಮೋಸ ಮಾಡ್ತಾರೆ, ಇನ್ನೊಬ್ಬರು ದೂಷಿಸ್ತಾರೆ, ರೌಡಿತನ ಮಾಡ್ತಾರೆ, ಸೊಕ್ಕಿನವರು, ಅಹಂಕಾರಿಗಳು, ಬಡಾಯಿಗಳು ಆಗಿರುತ್ತಾರೆ. ದೇವರಂತವ್ರನ್ನ ತಳ್ಳಿಬಿಟ್ಟಿದ್ದಾರೆ. 32. ಇಂಥವುಗಳನ್ನು ನಡೆಸುವವರು ಮರಣಕ್ಕೆ ಪಾತ್ರರಾಗಿದ್ದಾರೆಂಬ ದೇವವಿಧಿಯು ಅವರಿಗೆ ತಿಳಿದಿದ್ದರೂ ಅವರು ತಾವೇ ಅವುಗಳನ್ನು ಮಾಡುವರಲ್ಲದೆ ಮಾಡುವವರನ್ನು ಅನುಮೋದಿಸುತ್ತಾರೆ. ನೋಡಿ, ಇದೆಲ್ಲವೂ ದೇವರು ಶಿಕ್ಷೆಗೆ ಕಾರಣವಾಗ್ತವೆ. ನಾವೆಲ್ಲ ಶಿಕ್ಷೆ ಅನುಭವಿಸ್ತಾ ಇದ್ದೇವೆ. ದೇವರ ಶಿಕ್ಷೆ ನಮ್ಮ ಮೇಲೆ ಬಂದು ಬೀಳ್ತದೆ ಅಂತ ಗೊತ್ತಿದ್ರು ಅವರನ್ನು ಏನ್ ಮಾಡ್ತಾರೆ, ಅವರು ಅವರ ಗರ್ವ ಅಹಂಕಾರದಿಂದ ಅವರನ್ನು ಈ ಕೆಟ್ಟ ಕಾರ್ಯಗಳು ಅವರು ಮಾಡೇ ಮಾಡ್ತಾರೆ. ಅದು ಮಾತ್ರ ಅಲ್ಲ, ಇನ್ನೊಬ್ಬರನ್ನು ಕೂಡ ಪ್ರೇರೇಪಣೆ ಮಾಡಿ ಅವರು ಏನ್ ಮಾಡ್ತಾರೆ, ಬಹಳ ಮಂದಿಯನ್ನ ಕೆಡಿಸುವವರಾಗಿದ್ದಾರೆ. ಆದ್ದರಿಂದ ಬಹಳ ಎಚ್ಚರವಿರಬೇಕು. ಇದೇ ವ್ಯಭಿಚಾರಕ್ಕೆ ಕಾರಣ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ದೇವರಿಂದ ದೂರ ಹೋಗಿರುವುದು, ದೇವರ ಮಾತನ್ನ ಕೇಳದಿರುವುದು, ಅಂಥವರು ಪ್ರತಿಯೊಂದು ದೇವರ ವಾಕ್ಯಕ್ಕೆ ವಿರುದ್ಧವಾಗಿ ಅವರು ನಡೆಯುತ್ತಾರೆ. ಹಲ್ಲೆಲೂಯಾ. ಹಾಗೆ ಮುಂದಿನ ವಚನಕ್ಕೂ ಕೂಡ ಹೋಗೋಣ. ಪ್ರಕಟಣೆ 2:20-23. ಒಂದು ತಪ್ಪು ಹೊರಿಸಬೇಕಾಗ್ತಿದೆ. ಅದೇನೆಂದರೆ, ಈಜೆಬೆಲೆಂಬ ಹೆಂಗಸು ತನ್ನನ್ನು ಪ್ರವಾದಿನಿ ಎಂದು ಹೇಳಿಕೊಂಡು ವಿಗ್ರಹಗಳಿಗೆ ಜಾರತ್ವ ಮಾಡಿದ ಪದಾರ್ಥವನ್ನು ತಿನ್ನಬಹುದೆಂದು ನನ್ನ ದಾಸರಿಗೆ ಬೋಧಿಸುತ್ತಾ ಅವರನ್ನು ತಪ್ಪಾದ ಮಾರ್ಗದಲ್ಲಿ ಸೇರಿಸುತ್ತಿರಲು ನೀನು ಅವಳನ್ನು ತಡೆಯದೆ ಬಿಟ್ಟಿರುವುದೇ. ದೇವರ ಕಡೆಗೆ ತಿರುಗಿಕೊಳ್ಳುವುದಕ್ಕೆ ನಾನು ಅವಳಿಗೆ ಸಮಯವನ್ನು ಕೊಟ್ಟೆನು, ಆದರೆ ದೇವರ ಕಡೆಗೆ ತಿರುಗಿಕೊಂಡು ತನ್ನ ಜಾರತ್ವವನ್ನು ಬಿಟ್ಟು ಬಿಡುವುದಕ್ಕೆ ಅವಳಿಗೆ ಇಷ್ಟವಿಲ್ಲ. ಇಗೋ, ಅವಳು ಹಾಸಿಗೆಯ ಮೇಲೆ ಬಿದ್ದುಕೊಂಡಿರುವಂತೆ ಮಾಡುವೆನು ಮತ್ತು ಅವಳೊಂದಿಗೆ ವ್ಯಭಿಚಾರ ಮಾಡುವವರು ತಮ್ಮ ಮನಸ್ಸನ್ನು ದೇವರ ಕಡೆಗೆ ತಿರುಗಿಕೊಂಡು ಅವಳ ಕೃತ್ಯಗಳನ್ನು ಬಿಟ್ಟು ಬಿಡದೆ ಹೋದರೆ ಮಹಾ ಸಂಕಟದಲ್ಲಿ ಬೀಳುವಂತೆ ಮಾಡುವೆನು. ಅವಳ ಮಕ್ಕಳನ್ನು ಕೂಡ ನಾನು ಕೊಂದೇ ಕೊಳ್ಳುವೆನು. ದೇವರ ನಾಮಕ್ಕೆ ಸ್ತೋತ್ರಗಳು. ಇದು ಸ್ತ್ರೀಯರಿಗೆ ಒಂದು ವೇಳೆ ಇಂಥವ್ರು ಕೂಡ ಅನೇಕ ಸ್ತ್ರೀಯರು ವ್ಯಭಿಚಾರದ ಇದು ಮಾಡಿಕೊಂಡು ವಿಗ್ರಹಾರಾಧನೆ ಮಾಡಬಹುದು, ನೈವೇದ್ಯ ತಿನ್ಬಹುದು, ವ್ಯಭಿಚಾರ ಮಾಡಬಹುದು, ಏನು ತೊಂದರೆ ಇಲ್ಲ ಅಂತ ದೇವರಿಂದ ದರ್ಶನ ಹೊಂದಿದ್ದ, ದೇವರನ್ನು ಅರಿತುಕೊಂಡ ಸ್ತ್ರೀಯರು ಈ ರೀತಿ ಮಾಡುವುದಾದರೆ ಹಾಸಿಗೆ ಹಿಡಿಯುವಂತೆ ಬಹಳ ದೊಡ್ಡ ಕಾಯಿಲೆಗೆ ಗುರಿ ಮಾಡ್ತೇನೆ, ಅವರ ಮಕ್ಕಳನ್ನು ಕೂಡ ಕೊಲ್ತೇನೆ ಎಂಬುದಾಗಿ ದೇವರ ವಾಕ್ಯ ತಿಳಿಸಲ್ಪಡ್ತದೆ. ಆದ್ರಿಂದ ನನ್ನ ಸಹೋದರಿಯರೇ, ಬಹಳ ಎಚ್ಚರವಿರಬೇಕು. ಇದರಲ್ಲೇ ಪ್ರಕಟಣೆ ಅಧ್ಯಾಯ 17, 18 ಓದುವಾಗ ಅಲ್ಲಿ ಒಂದು ಜಾರಸ್ತ್ರೀ ಎಂಬ ಒಂದು ಮಹಿಳೆಯನ್ನು ನಾವು ಕಾಣಬಹುದು.
ಅನೇಕರು ವ್ಯಭಿಚಾರ ಸೊಳ್ಳೆತನ ಮಾಡಿ ಬಹಳ ದೊಡ್ಡ ಆಸ್ತಿ ಪಾಸ್ತಿ ವ್ಯಾಪಾರಸ್ಥರು ಎಷ್ಟೋ ದೊಡ್ಡ ಐಶ್ವರ್ಯವಂತಳಾದಳು. ಕಡೆಗೆ ಅವಳನ್ನು ಕೂಡ ದೇವರು ಸರ್ವ ನಾಶ ಮಾಡಿದರು, ಬಹಳ ಶಿಕ್ಷೆಗೊಳಗಾದರು. ಹಾಗೆ ಇವತ್ತು ಅನೇಕ ಸ್ತ್ರೀಯರು ಕೂಡ ಏನ್ ಮಾಡ್ತಾರೆ, ಈ ಒಂದು ವ್ಯಭಿಚಾರಕ್ಕೆ ಪ್ರಾರಂಭ ಮಾಡಿಕೊಂಡು ದೇವರಿಗೆ ವಿರುದ್ಧವಾಗಿ ಅನೇಕ ಆಸ್ತಿ ಪಾಸ್ತಿ ಬಂಗಾರ ಹಣ ಅಂತಸ್ತು ಮಾಡಿ ಕಾರು ಗೀರು ಇಟ್ಟುಕೊಂಡು ಮೆರೀತಾ ಇದ್ದಾರೆ ನಾನಾ ರೀತಿಯಲ್ಲಿ. ಹಾಗೆ ಅವರು ಕಡೆ ಒಂದ್ಸಲ ಅವರನ್ನು ಬಹಳ ಮೇಲ್ಮಟ್ಟಕ್ಕೆ ತಗೊಂಡು ಹೋಗ್ತದೆ ಈ ದುಷ್ಕೃತ್ಯ. ಆಮೇಲೆ ಹಾಸಿಗೆ ಹಿಡಿಯುವಂತೆ ಏಳದಾಗೆ ಮಾಡಿ ಬಹಳ ಶಿಕ್ಷೆಗೆ ಅವರು ಗುರಿಯಾಗಬೇಕಾಗ್ತದೆ. ಆದ್ದರಿಂದ ಬಹಳ ಎಚ್ಚರವಿರಬೇಕು, ದೇವರ ವಾಕ್ಯಕ್ಕೆ ವಿಧೇಯರಾಗಿ ಜೀವಿಸಬೇಕು. ಹೀಗೆ ಹುಡುಗಿಯರು ಮತ್ತು ಸ್ತ್ರೀಯರು ಕೂಡ ಬಹಳ ಎಚ್ಚರದಿಂದಿರಬೇಕು. ಹಾಗೆ ವ್ಯಭಿಚಾರ 7ನೇ ಆಜ್ಞೆಯು ಇಲ್ಲಿಗೆ ಮುಕ್ತಾಯವಾಯಿತು. ನಾಳೆಯಿಂದ 8ನೇ ಆಜ್ಞೆ ಪ್ರಾರಂಭವಾಗ್ತದೆ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರ ಸ್ವಾಮಿ. ಈ ಒಂದು ಪ್ರಾರ್ಥನೆಯನ್ನು ನನ್ನ ಸಹೋದರ ಸಹೋದರಿಗೆ ತಿಳಿಸಲು ನೀವು ಮನಸ್ಸು ಮಾಡಿದ್ದೀರಿ. ಕೇಳಿ ಅಂತ ಅವರೆಲ್ಲರೂ ನಿಮ್ಮ ಸಾಕ್ಷಿಗಳಾಗಿ ಜೀವಿಸುವಂತೆ, ಅವರು ಯಾರಾದರೂ ಇದರಲ್ಲಿ ತೊಡಗಿರುವುದಾದರೆ ಅವರನ್ನು ಕ್ಷಮಿಸಿರಿ, ಆಶೀರ್ವದಿಸಿರಿ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆ. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿಯರೇ, ನಿಮಗೂ ನನ್ನ ಹೃದಯಪೂರ್ವಕವಾದ ಧನ್ಯವಾದಗಳು. ದೇವರು ನಿಮ್ಮನ್ನು.